Hi, hello, ನಮಸ್ಕಾರ, welcome back to my channel. ಇವತ್ತು ನಾನು Tumkur Chitradurga Davangere railway ಕಾಮಗಾರಿಯ ವಿಡಿಯೋ ಮಾಡ್ತಿದ್ದೀನಿ ತಿಂಗಳ ನಂತರ. ಇದನ್ನು ನಮ್ಮ ಸ್ನೇಹಿತರು ವಿಡಿಯೋ ಮಾಡಿ ಕಳಿಸಿದ್ದಾರೆ. ಸ್ವಲ್ಪ ಶೇಕಿ ಆಗಿದೆ, ಸ್ವಲ್ಪ ಕ್ಲಿಯರ್ ಸ್ವಲ್ಪ ಕಡಿಮೆ ಇದೆ, ದಯವಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ. ಅದರ ಸಂಗತಿಗಳನ್ನ ಕೇಳಿ. ಯಾಕಂದರೆ ನೋಡಿ ಇಲ್ಲಿ ಮಣ್ಣು ಕಲ್ಲು ಎಲ್ಲ ಕ್ರಷರ್ಸ್ ಇದೆ, ಕ್ರಷರೆಲ್ಲ ಎಲ್ಲ ಕಟ್ ಮಾಡ್ತಿದೆ ನೋಡಿ. ಎಲ್ಲ ಕಲ್ಲುಗಳು ಮತ್ತು ಮಣ್ಣು ಎಲ್ಲ ಸಪ್ರೇಟ್ ಮಾಡಿ ಅದನ್ನ ಕ್ರಷ್ ಮಾಡಿ ಜಲ್ಲೆ ಎಲ್ಲ ಮಾಡಿ ಮಣ್ಣು ಸಪ್ರೇಟ್ ಮಾಡ್ತಾಯಿದೆ ಇಲ್ಲಿ ನೋಡಿ. JCBಗಳು ಕ್ರಷರ್ಗಳು ತುಂಬಾ ಇದ್ದಾವೆ ಇಲ್ಲಿ. ಇದು ಎಲ್ಲಿ ಅಂತಂದರೆ ನೀರ್ತಡಿ. ನಾನು ಆಲ್ರೆಡಿ ಇದನ್ನ 2 ಸಾರಿ ವೀಡಿಯೋ ಮಾಡಿದ್ದೆ. ಇಲ್ಲಿ ನೀರ್ತಡಿ ಇದು ನೋಡಿ, ಇಲ್ಲಿದೆ ಬ್ರಿಡ್ಜು, ನೀರ್ತಡಿ ಬ್ರಿಡ್ಜು. ಇದರಲ್ಲಿ ಏನಪ್ಪ ಚೇಂಜಸ್ ಆಗಿದೆ ಅಂತಂದರೆ ಇಲ್ಲಿ ನೀರ್ತಡಿ ಹತ್ರ ನೋಡಿ, ಬ್ರಿಡ್ಜ್ ಕೆಳಗಡೆ ಇಲ್ಲಿ ಸ್ವಲ್ಪ ಇದು ಮಾಡಿದ್ದಾರೆ, ಟ್ರ್ಯಾಕಿಂದು ಲೆವೆಲ್ ಮಾಡಿದ್ದಾರೆ, ಲೆವೆಲಿಂಗ್ ಮಾಡಿದ್ದಾರೆ ನೋಡಿ ಇಲ್ಲಿ. ಇಲ್ಲಿ ಕೆಳಗಡೆ ಈ ಕಡೆಗೆ ರೈಟ್ ಸೈಡಿಗೆ ಇಲ್ಲಿ ಬ್ರಿಡ್ಜ್ ಕೆಳಗಡೆ ಅದು ಹೇಗಿದೆಯೋ ಹಾಗೇ ಇದೆ. ಏನು ಕಾಮಗಾರಿ ಅಷ್ಟೊಂದೇನು ಇದಾಗಿಲ್ಲ, ಇಂಪ್ರೂವ್ ಆಗಿಲ್ಲ ನೋಡಿ. ಕಾಮಗಾರಿ ಇಲ್ಲೇ ಲಾಸ್ಟು ಎಂಡ್ ಆಗಿರೋದು. ಆ್ಯಕ್ಚುಲಿ ಮುಂದೆ ಆಗಿಲ್ಲ. ಅದನ್ನು ಏನಿದೆ ಜಾಗಗಳನ್ನ ಹೊಲಗಳನ್ನ ತೆರವುಗೊಳಿಸೋದು, ಆ ಕ್ಲೀನಿಂಗ್ ಮಾಡೋದು ಮಾತ್ರ ನಡೀತಿದೆ ಹೀಗೆ. ಮತ್ತು ಅಲ್ಲಿ ನೋಡಿ ಡೆಡ್ ಎಂಡ್ ಕಾಣಿಸ್ತಿದೆಯಲ್ಲ, ಅದೇ ಲಾಸ್ಟು. ಹಾಗೆ ಇನ್ನೂ ಕಾಮಗಾರಿ ತುಂಬಾ ಇದೆ ರೀ, ಯಾವಾಗ ಕಂಪ್ಲೀಟ್ ಆಗುತ್ತಂತ ನಾವು ಹೇಳೋಕ್ಕಾಗಲ್ಲ ಗುರು. ನೋಡಿ ಹೇಗೆ ಏನು ಚೇಂಜಸ್ ಆಗಿಲ್ಲ. ನಾನು ಆಲ್ರೆಡಿ 2 ತಿಂಗಳಾಯಿತು ವಿಡಿಯೋ ಮಾಡಿ ಇದನ್ನು, ಏನು ಚೇಂಜಸ್ ಆಗಿಲ್ಲ. ಸ್ವಲ್ಪ ಲೆವೆಲಿಂಗ್ ಮಾಡಿದ್ದಾರೆ ಅಷ್ಟೇ, ಇಲ್ಲಿ ಅಷ್ಟೊಂದು ಚೇಂಜ್ ಆಗಿದೆ. ಬಟ್ ಏನಿಲ್ಲ. ನೀರು ನೋಡಿ, ನೀರು ಹಾಗೇ ಇದೆ, ಅದು ಹೇಗಿದೆಯೋ ಹಾಗೇ ಇದೆ ನೋಡಿ ಅದೆಲ್ಲ. ನೋಡಿ ಇನ್ನೂ ಕೂಡ ತೆಗಿತಾ ಇದೆ ನೋಡಿ, ಅಗಿತಾ ಇದೆ. ಅಂದರೆ ಇಲ್ಲಿ ರೋಡ್ ಇದೆ, ಇದು ನೀರ್ತಡಿ ರೋಡ್ ಇದು. ಅಲ್ಲಿ ಇವಾಗ ಎಲ್ಲ ರೋಡೆಲ್ಲ ತೆಗೆದ್ಬಿಟ್ಟು ಬೇರೆ ಕಡೆ ರೋಡ್ ಮಾಡ್ತಾರೆ ಅನಿಸುತ್ತೆ ನೋಡಿ. ಅಲ್ಲಿ ಕಲ್ಲು ಮಣ್ಣು ಎಲ್ಲ ಕೂಡ JCBಯಿಂದ ತೆಗೆದು ಲೋಡ್ ಮಾಡಿ ಕಳಿಸ್ತವ್ರೆ ಹೊರಗಡೆ. ಎಷ್ಟೊಂದು ಆಳ ಇದೆ ನೋಡಿ ಇದು. ಒಂದು ದೊಡ್ಡ ಗುಡ್ಡನೇ ಕೊರೆದ್ಬಿಟ್ಟವ್ರೆ, ಎಷ್ಟೊಂದು ಅಡಿ. ನಾನು ಆಲ್ರೆಡಿ ಎಲ್ಲ ವೀಡಿಯೋದಲ್ಲಿ 2 ಸರಿ ತೋರಿಸಿದ್ದೀನಿ, 2 ವೀಡಿಯೋ ಮಾಡಿದ್ದೀನಿ ಇದರದ್ದು. ಅದು ನೋಡಿಲ್ಲ ಅಂದರೆ ನೋಡ್ಕೊಂಬನ್ನಿ, ನೋಡಿ. ಈ ವಿಡಿಯೋಕ್ಕೂ ಆ ವಿಡಿಯೋಕ್ಕೂ ಕಂಪೇರ್ ಮಾಡಿ ಎಷ್ಟು ಇದು ಪ್ರೋಗ್ರೆಸ್ ಆಗಿದೆ ಅಂತ ನೀವೇ ಕಮೆಂಟ್ ಮಾಡಿ. ಹಾಗೆ ನಿಮಗೆ ಇದ್ರ ಬಗ್ಗೆ ಏನೆಲ್ಲ ಅಂದರೆ ಕನ್ಸ್ಟ್ರಕ್ಷನ್ ಬಗ್ಗೆ ಏನಾದರೂ ಗೊತ್ತಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ. ಯಾಕಂದರೆ ನನ್ನ ಫ್ರೆಂಡ್ಸು ಇದನ್ನು ವೀಡಿಯೋ ಮಾಡಿ ಕಳಿಸಿದ್ದಾರೆ, ಇದ್ರ ಬಗ್ಗೆ ನಾನು ಹೇಳ್ತಿದ್ದೀನಿ. ಯಾಕಂದರೆ ನಾನು ವೀಡಿಯೋ ಮಾಡಿದ್ದೀನಲ್ವ, ನನಗೆಲ್ಲ ಗೊತ್ತಿದೆ ಅಲ್ಲಿ ಎಷ್ಟೆಷ್ಟು ಅಂದರೆ ಪ್ರೋಗ್ರೆಸ್ ಆಗಿದೆ, ಕಾಮಗಾರಿ ಎಷ್ಟೆಷ್ಟಾಗಿದೆ ಅಂತ ನಾನು ವೀಡಿಯೋ ಮಾಡಿರೋದ್ರಿಂದ. ನೋಡಿ ಕೆಳಗಡೆ ಇನ್ನೂ ಲೆವೆಲಿಂಗ್ ಏನೂ ಮಾಡಿಲ್ಲ ನೋಡಿ. ಹೀಗೆ ತೀರ್ಥಹಳ್ಳಿಯಿಂದ ಸೀದಾ ಈ ಕಡೆ ಬಂದ್ವಿ ನಾವು, ಹೆಬ್ಬಾಳ್ ಕಡೆ ಬಂದ್ವಿ. ನೋಡಿ ಆಲ್ರೆಡಿ ಟ್ರ್ಯಾಕ್ ಆಗಿದೆ ಕೆಳಗಡೆ. ಡ್ರೈನೇಜ್ ಎಲ್ಲ ಕಟ್ತವ್ರೆ, ಚರಂಡಿಗಳು ಅಕ್ಕಪಕ್ಕ ಎಲ್ಲ ಡ್ರೈನೇಜ್ಗಳು ಇದ್ದಾವೆ. ಕೆಲಸ ನಡೀತಾ ಇದೆ. ಆವಾಗ ಅಂದರೆ ಹೇಗಂತಂದರೆ ಆಮೆಗತಿಯಲ್ಲಿ ನಡೀತಾ ಇದೆ ಕಾಮಗಾರಿ, ಅಷ್ಟೊಂದು ಸ್ಪೀಡಾಗಿ ಏನು ನಡೀತಿಲ್ಲ. ನೀವು ನೋಡ್ದಂಗೆ ನೋಡಿ ಎಲ್ಲ ಹೇಗಿದೆಯೋ ಹಾಗೇ ಇದೆ ಗುರು. ನಾನೇನು ನಿಮಗೇನು ಆಗ್ತಾಯಿದೆ ತುಂಬ ಸ್ಪೀಡಾಗಿ ಆಗ್ತಿದೆ ಅಂತ ಹೇಳಿದ್ರೆ ಅದು ತಪ್ಪಾಗ್ತದೆ ಅಂತ ಹೇಳ್ಬೋದು. ನೋಡಿ ಎಲ್ಲೂ ಅಷ್ಟೊಂದು ಸ್ಪೀಡಾಗೇನು ಕಾಮಗಾರಿ ಆಗ್ತಿಲ್ಲ. ಅದು ನೋಡಿ ಇದನ್ನು ಬ್ರಿಡ್ಜ್ ಕಟ್ತಾಯಿದ್ರು ಅವತ್ತು, ಹಾಗೇ ಅದು ಅಷ್ಟೇ ಹಾಗೇ ಇದೆ ಅದು. ಬಟ್ ಅದಕ್ಕೆಲ್ಲ ಕ್ಯೂರಿಂಗು ಅದೆಲ್ಲ ಮಾಡಬೇಕು ಗೊತ್ತಿದೆ ನನಗೆ, ಬಟ್ ಬೇರೆದೆಲ್ಲ ಮಾಡ್ಬೋದಲ್ಲ, ಅದಕ್ಕೋಸ್ಕರ ಹೇಳ್ತಿರೋದು. ನನಗೆ ಈ ಒಂದು ಕಾಮಗಾರಿ 2027 ಆಯಿತು, 2030 ಆಯಿತು, ಇವಾಗ 2030ಕ್ಕೆ ಹೋಗಿದೆ ಇದು. ಇವಾಗ <laughs> ಅಂದಾಜಿಸಲಾಗಿದೆ ಆಯಿತಾ. ನೋಡಿ ವಿಡಿಯೋ ಮಾಡ್ತಾವರು ನಮ್ಮ ಸ್ನೇಹಿತರು ಪಾಪ ಬೆರಳೆಲ್ಲ ಇಟ್ಕೊಂಡಿದ್ದಾರೆ, ಶೇಕ್ ಆಗ್ತಿದೆ ವಿಡಿಯೋ. ದಯವಿಟ್ಟು ಯಾರು ಕೂಡ ಬೇಜಾರಾಗಬೇಡಿ, ಸಂಗತಿನ ನೋಡಿ. ಇಲ್ಲಿ ನೋಡಿ ಕಾಮಗಾರಿ ಎಲ್ಲ ನಡೀತಾ ಇದೆ. ಇವಾಗ ನಾವು ನೀರ್ತಡಿಯಿಂದ ಸೀದಾ ಯಾವ ಕಡೆ ಆನ್ಗೋಡ್ ಸೈಡ್ ಹೋಗ್ತಾ ಇದ್ವಿ. ನೋಡಿ ಎಲ್ಲದೂ ಕೂಡ ಸಂಪೂರ್ಣವಾಗಿ ಅವರು ಬೈಕಲ್ಲೇ ಹೋಗ್ಬಿಟ್ಟು ವೀಡಿಯೋ ಮಾಡ್ಕೊಂಡು ಹೋಗ್ತಿದ್ದಾರೆ ಅದು ರಿಮೋಟ್ ಏರಿಯಾದಲ್ಲಿ. ದಯವಿಟ್ಟು ನಿಮ್ಮ ಲೈಕು ಇದಕ್ಕಿರಲಿ, ಹಾಗೆ ಶೇರ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಮಾಡೋದ್ರಿಂದ ನಮ್ಮ ಸ್ನೇಹಿತರು ಕೂಡ ಖುಷಿ ಆಗುತ್ತೆ. ಇದಕ್ಕೆ ಒಳ್ಳೆ ವ್ಯೂಸು, ಒಳ್ಳೆ ಲೈಕ್ಸು, ಕಮೆಂಟ್ಸ್ ಬಂದರೆ ಅವ್ರಿಗೆ ಕೂಡ ಒಂದು thanks ಹೇಳ್ಬಿಡಿ. ನಾನು ಕೂಡ ಒಂದು ಬಿಗ್ thanks ಹೇಳ್ತೀನಿ ಅವ್ರಿಗೆ. ನೋಡಿ ಇವೆಲ್ಲ ಲೇಬರ್ಸ್ ಶೆಡ್ಗಳು, ಕೆಲಸ ಮಾಡೋದು ಅಂತೆಲ್ಲ, ಇಲ್ಲೆಲ್ಲ ಕಬ್ಬಣಗಳು ಅದೆಲ್ಲ ಇದ್ದಾವೆ. ನೋಡಿ ಇದು ಲೆವೆಲಿಂಗ್ ಮಾಡಿರೋದು ಇವಾಗ. ಕೆಳಗಡೆ ನೀರು ಹೋಗಲಿಕ್ಕೆ ಅಂಡರ್ ಪಾಸ್ ಮಾಡಿರೋದು ಇದು. ನೋಡಿ ಅಲ್ಲಿ ಇದೆಲ್ಲ ನೀರು ಹೋಗಲಿಕ್ಕೆ ಚಿಕ್ಕ ಬ್ರಿಡ್ಜ್ ಅದು. ನಾನು ಆಲ್ರೆಡಿ ತೋರಿಸಿದ್ದೆ ಇದು ನಾನು ನಿಮಗೆ, ಅದೇ ತಿಂಗಳ ಹಿಂದೆ ತೋರಿಸಿದ್ದೆ ನಾನು. ಇವಾಗಿಲ್ಲ, ಇವಾಗ ಹೇಗಿದೆಯೋ ಹಾಗೇ ಇದೆ. ಲೆವೆಲಿಂಗ್ ಮಾತ್ರ ಮಾಡಿದ್ದಾರೆ. ಲೆವೆಲಿಂಗ್ ಅವಾಗ ನಾನು ನೋಡಿದಾಗ ಅಷ್ಟೇ ಲೆವೆಲಿಂಗ್ ಇತ್ತು, ಬಟ್ ಇವಾಗ ಏನು ಅಷ್ಟೊಂದು ಎಫೆಕ್ಟಿವ್ ಆಗಿ ಏನು ಚೇಂಜ್ ಆಗಿಲ್ಲ, ಸ್ಲೋ ಆಗಿ ನಡೀತಾ ಇದೆ. ನನಗೆ 2030 ಏನಪ್ಪ ಅದನ್ನೂ ಡೌಟ್ ಅನಿಸುತ್ತೆ, ನೋಡೋಣ ಯಾವಾಗ ಆಗುತ್ತಂತ. ನೋಡಿ ಟ್ರ್ಯಾಕ್ ಮೇಲೆ ನಾವು ಇವಾಗ ಹೋಗ್ತಾ ಇದ್ದೀವಿ. ನಮ್ಮ ಸ್ನೇಹಿತರು ವೀಡಿಯೋ ಮಾಡ್ತಾ ಹೋಗ್ತಾವ್ರೆ. ಇನ್ನೇನು ಹೆಬ್ಬಾಳ ಹತ್ತತ್ರ ಇದ್ದಾವೆ. ಇಲ್ಲಿ ಕೂಡ ಕಾಮಗಾರಿ ನಡೀತಿದೆ ನೋಡಿ. ಫುಲ್ ಏನು ಮಾಡಿಲ್ಲ ಆ ಕಡೆ ಹೋಗಲಿಕ್ಕೆ, ಟ್ರ್ಯಾಕ್ ಫುಲ್ಲು ಆಗಿಲ್ಲ ನೋಡಿ. ಇಲ್ಲಿ ಇಳಿದು ಬಿಟ್ಟು ಹೋಗ್ಬೇಕು.
ನೋಡಿ, ಇನ್ನೂ ಕೂಡ ಆಗಿಲ್ಲ ನೋಡಿ. ನಾನು ಒಂದು ವಿಡಿಯೋ ಮಾಡಿದ್ದ ಬಗ್ಗೆ ನಾನು ನೋಡಿ, ಈ ಒಂದು ಬ್ರಿಡ್ಜಿನ ಬಗ್ಗೆ ನಾನು ವಿಡಿಯೋ ಮಾಡಿದ್ದೆ ನೋಡಿ, ನೀವು ನೋಡಿಲ್ಲ ಅಂತಂದರೆ ನೋಡಿ. ಯಾಕಂದರೆ ಆ ಹೊಲಗಳು ಎಲ್ಲ ಕೊಚ್ಕೊಂಡು ಹೋಗ್ತಾ ಇದ್ದಾವೆ ಅಂತ ಒಂದು ವಿಡಿಯೋ ಮಾಡಿದ್ದೆ ನಿಮಗೆ. ಮತ್ತು ಇಲ್ಲಿ ನೀರೆಲ್ಲ ನಿಂತ್ಕೊಂಡಿತ್ತು, ಮತ್ತು ಒಂದು ಹಸು ಕೂಡ ಸಿಗ್ಬಿದ್ದಿತ್ತು ಇಲ್ಲಿ. ಆ ಒಂದು ವಿಡಿಯೋ ಮಾಡಿದ್ದೆ, ಅದನ್ನು ನೋಡಿ ಬೇಕಾದ್ರೆ. ನೋಡಿ, ಇಲ್ಲೆಲ್ಲ ಅದೇನೋ ಸ್ಲೀಪರ್ಸ್ ಅಂತಾರಲ್ವ ನೀವು, ಅಡ್ಡಪಟ್ಟಿಗಳು, ಅದೆಲ್ಲ ಆಲ್ರೆಡಿ ಆವಾಗಲೂ ಇಟ್ಟಿದ್ರು, ಇವಾಗಲೂ ಹಾಗೇ ಇದಾವು. ಸಾಲಾಗಿ ಇಟ್ಟಿದ್ದಾರೆ, ಜೋಡಿಸಿ ಇಟ್ಟಿದ್ದಾರೆ ಅಡ್ವಾನ್ಸಾಗಿ ಎಲ್ಲ ಹಾಕಲಿಕ್ಕೆ. ಹಾಗೆ ನೋಡಿ ಇವಾಗ ಬಂತು. ಇದು ಹೆಬ್ಬಾಳು ರೈಲ್ವೆ ಸ್ಟೇಷನ್ ನೋಡಿ. ಅದು ಈಗೆಲ್ಲ ನೋಡಿ ಎಲ್ಲ ಮಿಷಿನ್ಗಳು, ಡ್ರೋಸರ್ಗಳು ಎಲ್ಲ ನಿಂತ್ಕೊಂಡ್ಬಿಟ್ಟಿದೆ ನೋಡಿ. ಲೆವೆಲಿಂಗ್ ಆಗಿದೆ ಇಲ್ಲಿ, ಇಲ್ಲಿ ಎಲ್ಲ ಕಡೆ ಆಗಿದೆ. ಬಟ್ ಏನಂತಂದರೆ ಈ ಬ್ರಿಡ್ಜ್ಗಳು, ಅಂಡರ್ ಪಾಸ್ಗಳು ಏನಿದ್ದಾವೆ ಅವು ಕಂಪ್ಲೀಟ್ ಆಗಿಲ್ಲ. ಇಲ್ಲೆಲ್ಲ ಡ್ರೈನೇಜ್ ಎಲ್ಲ ಇದೆ ನೋಡಿ. ನೋಡಿ ಎಲ್ಲ ಡ್ರೈನೇಜ್ ಮಾಡ್ತವ್ರೆ ಮುಂದೆ, ಹೆಬ್ಬಾಳಿಂದ ಮುಂದೆ ಲೆವೆಲಿಂಗ್ ಮಾಡಿ ಡ್ರೈನೇಜ್ ಮಾಡ್ತವ್ರೆ. ಎಲ್ಲ ಸುಭದ್ರವಾಗಿ ಕಟ್ಟಬೇಕಲ್ವ, ಸ್ವಲ್ಪ ಲೇಟ್ ಆಗುತ್ತೆ. ಬಟ್ ಲೇಟ್ ಆಗುತ್ತಂತಂದರೆ ಇಲ್ಲಿ ಸಿಕ್ಕಾಪಟ್ಟೆ ಸ್ಲೋ ಆಗಿ ನಡೀತಿದೆ ಗುರು ಕನ್ಸ್ಟ್ರಕ್ಷನ್ನು. ಅದಕ್ಕೆ ನಾನು ಹೇಳ್ತಿರೋದು. ಅವರು ಕೂಡ ನಮ್ಮ ಸ್ನೇಹಿತರು ಹೇಳಿದ್ರು, ನಾವು ವಿಡಿಯೋ ಮಾಡಿದ್ವಲ್ಲ ಹೇಗಿದೆಯೋ ಹಾಗೇ ಇದೆ, ಸ್ವಲ್ಪ ಮಟ್ಟಿಗೆ ಅಷ್ಟೇ, ಏನೋ ಒಂದು ಆ 100ರಲ್ಲಿ ಒಂದು 2 to 3% ಅಷ್ಟೇ ಚೇಂಜ್ ಆಗಿದೆ ಅಂತ ಹೇಳ್ತಿದ್ದಾರೆ ಅವರು ಕೂಡ. ಮತ್ತು ಇಲ್ಲಿ ಕೂಡ ಸ್ಲೀಪರ್ಸ್ ಹಾಕಿದ್ದಾರೆ ಸೈಡಲ್ಲಿ, ನೀವು ನೋಡಬಹುದು. ಅವರು ಕೂಡ ಎಲ್ಲ ವೀಡಿಯೋ ಮಾಡಿದ್ದಾರೆ, ಶೇಕಿಂಗ್ ಶೇಕಿಂಗಾಗಿ ವೀಡಿಯೋ ಮಾಡಿದ್ದಾರೆ. ಬಟ್ ಯಾರೂ ಕೂಡ ಬೇಜಾರಾಗೋಕ್ಕೆ ಹೋಗಬೇಡಿ. ನೋಡಿ ಇಷ್ಟು ಕಾಮಗಾರಿ ನಡೀತೈತೆ, ಆ ಕಡೆಲ್ಲ ಜಲ್ಲಿ ಹಾಕಿದ್ದಾರೆ. ಇದನ್ನು ಲೆವೆಲಿಂಗ್ ಏನೂ ಆಗಿಲ್ಲ, ಇದು ನೋಡಿ ಶೇಪ್ ಬಂದಿಲ್ಲ, ಇಲ್ಲಿ ಅಷ್ಟೇ ಲೆವೆಲಿಂಗ್ ಆಗಿದೆ. ಮತ್ತು ಇನ್ನೊಂದು ಹೇಳ್ಬೇಕಂತಂದರೆ ಇದು ಸಿಂಗಲ್ ಲೈನ್ ಇವಾಗ ಆಗ್ತಿರೋದು, ಡಬಲ್ ಲೈನ್ ಅಲ್ಲ. ಅದು ಫ್ಯೂಚರ್ಲಿ ಏನಾದರೂ ಡಬಲ್ ಲೈನ್ ಆಗ್ತದೆ. ಇವಾಗಂತೂ ಸಿಂಗಲ್ ಲೈನ್ಗೆ ಎಲ್ಲದೂ ಕೂಡ ಇದು ಮಾಡಿರೋದು, ಹೊಲಗಳಾಗಲಿ ಎಲ್ಲದು ಇದು ಇವಾಗ ಅಕ್ವೈರ್ ಮಾಡ್ಕೊಂಡಿರೋದು, ಅದನ್ನೆಲ್ಲ ಇವಾಗ ಏನು ಕನ್ಸ್ಟ್ರಕ್ಷನ್ ನಡೀತಿದೆ ಎಲ್ಲದೂ ಕೂಡ ಸಿಂಗಲ್ ಲೈನೇ ನಡೀತಿರೋದು, ಆಯಿತಾ. ನೋಡಿ ಇಲ್ಲಿ ಮೇಲ್ಗಡೆ ಹೋಗ್ತಾ ಇದ್ವಿ. ಇದೆಲ್ಲ ನೋಡಿ ಆಲ್ರೆಡಿ ಕೆಳಗಡೆ ಎಲ್ಲ ಸಜ್ಜಾಗಿದೆ, ಲೆವೆಲಿಂಗ್ ಆಗಿದೆ. ಅದ್ರ ಮೇಲೆ ಜಲ್ಲೆ ಹಾಕಿ ಮತ್ತು ಟ್ರ್ಯಾಕ್ನ ಕುಂದ್ರಿಸೋದು ಅಷ್ಟೇ ಇರೋದು ಕೆಲಸ ಇಲ್ಲಿ. ಕೆಲವೊಂದು ಕಡೆ ಎಲ್ಲ ಆಗಿದೆ, ಸಂಪೂರ್ಣವಾಗಿ ಆಗಿದೆ. ಬಟ್ ಅಲ್ಲಿ ಇರ್ತಕ್ಕಂಥ ಬ್ರಿಡ್ಜಸ್ಗಳು ಅವೆಲ್ಲ ಬರ್ತಾವಲ್ವ, ಅವು ತುಂಬಾ ಪೆಂಡಿಂಗ್ ಇದೆ, ಇನ್ನು ಸಿಕ್ಕಾಪಟ್ಟೆ ಪೆಂಡಿಂಗ್ ಅದೇ ಇರೋದು, ಅದೇ ಮೇನು ಆಗೋಂಥದ್ದು. ಇಲ್ಲೆಲ್ಲ ಆ ಮೇಲೆಲ್ಲ ಕರೆಕ್ಟಾಗಿರೋದು ಎಲ್ಲ ಬೇಗ ಬೇಗ ಆಗಿಬಿಟ್ಟಿದೆ ಎಲ್ಲದೂ ಕೂಡ.
ನೋಡಿ ಸ್ಪೀಡಾಗಿ ಹೋಗ್ತಾ ಇದ್ದಾರೆ ನಮ್ಮ ಸ್ನೇಹಿತರು. ಆ ಪಾಪ ನೋಡಿ, ಅದು ಬೈಕು ಅವರು ಎಲ್ಲಿ ಹೋಗಲ್ವ ಆ ಒಂದು ಪ್ರದೇಶದಲ್ಲಿ ಹೋಗ್ತಿದ್ದಾರೆ. ಮೊಬೈಲಂತೂ ಸಿಕ್ಕಾಪಟ್ಟೆ ಬಿಗಿಯಾಗಿ ಹಿಡ್ಕೊಂಡಿದ್ದಾರೆ. ಅವರಿಗೆ ಒಂದು ತುಂಬ ಒಳ್ಳೆ thanks ಹೇಳಬೇಕು ಇಂಥ ವಿಡಿಯೋ ಮಾಡಿದ್ದಕ್ಕೆ. ಹಾಗೆ JCBಯಲ್ಲಿ ನಿಂತ್ಕೊಂಡಿದೆ ನೋಡಿ, ದೊಡ್ಡದಾಗಿ ಚೆನ್ನಾಗಿ ಕಾಣಿಸ್ತಿದೆ JCBದು. ಇದಂತೂ ತುಂಬ ಇಷ್ಟ ಆಯಿತು ನನಗೆ ಈ ಒಂದು ದೃಶ್ಯ. ಹಾಗೆ ನೋಡಿ ಬ್ರಿಡ್ಜಿಗೆ ಹಾಕೋಂಥದ್ದು ಗ್ರಿಡ್ ಅಂತ ಏನೋ ಅಂತಾರೆ ಅದಕ್ಕೆ, ಗರ್ಡ್, ಆ ಗರ್ಡ್ಸ್ ಎಲ್ಲ ಇಲ್ಲಿ ಹಾಕಿದ್ದಾರೆ ನೋಡಿ. ಇನ್ನು ಅವು ಅವತ್ತು ಹೆಂಗಿದ್ವೋ ಇವತ್ತು ಹಾಗೇ ಇದಾವೆ ಅವು. ನೋಡಿ ನಾವು ನಿಯರ್ ಇವಾಗ ಆನ್ಗೋಡ್ ಹತ್ತತ್ರ ಇದ್ದೀವಿ. ಇದು ಎಲ್ಲಿ ಅಂತಂದರೆ ಉಳುಪಿನಕಟ್ಟೆ ಪಾರ್ಕ್ ಅಂತ ಗೊತ್ತು ಆನ್ಗೋಡ್ ಹತ್ರ ನಿಮಗೆ, ಇಂದಿರಾ ಪ್ರಿಯದರ್ಶಿನಿ ಕಿರು ಮೃಗಾಲಯ ಅಂತ, ಅದರ ಹಿಂದ್ಗಡೆ ಇದೀವಿ ನಾವು. ಅಲ್ಲಿ ಕಾಡು ಕಾಣಿಸ್ತಿದೆಯಲ್ಲ ಅದೇ ಅದು ಕಿರು ಮೃಗಾಲಯ ಆ ಕಡೆ, ಅದ್ರ ಹಿಂದ್ಗಡೆ ಇದೀವಿ ನಾವು. ನೋಡಿ ಫಸ್ಟಿಗೆ ನಾವು ನೋಡಿದ್ವಿ ಇಲ್ಲಿ ಕಲ್ಲೆಲ್ಲ ತೆಗಿತಿದ್ರು, ಇವಾಗಲೂ ಕೂಡ ಕಲ್ಲೆಲ್ಲ ತೆಗಿತಾವ್ರೆ. ಇಲ್ಲ ನಡೀತಾ ಇದೆ ಕಾಮಗಾರಿ, ಇನ್ನೂ ನಡೀತಾ ಇದೆ, ಇನ್ನೂ ಕೂಡ ಸ್ವಲ್ಪ ಪ್ರೋಗ್ರೆಸ್ ಆಗಿದೆ ಅಷ್ಟೇ. ಇಲ್ಲಿ ಕೂಡ ಏನು ಎಲ್ಲ ಫುಲ್ ಆಗಿಲ್ಲ. ಕಲ್ಲಿನ ನಿಕ್ಷೇಪ ಸಿಕ್ಕಿದೆ, ಎಲ್ಲಿ ನೋಡಿದ್ರೂ ಇಲ್ಲಿ ಕಲ್ಲಿನ ನಿಕ್ಷೇಪ ಭಾಳ ಇದೆ, ಅದಕ್ಕೋಸ್ಕರ ಇಲ್ಲಿ ಮಾಡ್ತಾರೆ ನೋಡಿ. ನೋಡಿ ಹಾಗೆ ಕೆಳಗಡೆ ಹೋದರೆ ಆ್ಯಸ್ ಯೂಸ್ವಲಿ ಇದನ್ನು ಆಲ್ರೆಡಿ ನಾನು ವೀಡಿಯೋ ಮಾಡಿದ್ದೀನಿ, ನೋಡಿಲ್ಲ ಅಂತಂದರೆ ನೋಡಿ. ಇದು ನೋಡಿ ಅದು ಹಾಗೇ ಇದೆ. ಇದು ಏನು ಇಲ್ಲೇನು ಟ್ರ್ಯಾಕ್ ಏನು ಇನ್ನೂ ಹಾಕಿಲ್ಲ, ಇನ್ನೂ ತುಂಬಾ ಲೇಟ್ ಆಗುತ್ತೆ, ಇನ್ನೂ ವರ್ಷಗಟ್ಟಲೆ ಆಗುತ್ತೆ ಇದ್ರ ಮೇಲೆ ಟ್ರ್ಯಾಕ್ ಹಾಕಲಿಕ್ಕೆ. ಎಲ್ಲದೂ ಕೂಡ ಕಂಪ್ಲೀಟಾಗಿ ಲೆವೆಲಿಂಗ್ ಆದಮೇಲೆ ಜಲ್ಲಿ ಹಾಕಿ ಟ್ರ್ಯಾಕ್ನ ಕುಂದಿರ್ಸ್ತಾರೆ. ಇವಾಗ ಸೈಡಿಗಂತೂ ಡ್ರೈನೇಜ್ದೆಲ್ಲದೂ ಕಾಮಗಾರಿ ನಡೀತಾ ಇದೆ, ಎಲ್ಲಿ ನೋಡಿದ್ರು ಕೂಡ ಅಲ್ಲಲ್ಲಿ. ಇಲ್ಲಿ ನೋಡಿದ್ರೆ ಏನೂ ಇಲ್ಲ, ಇನ್ನೂ ಯಾವುದೂ ಕೂಡ ಡ್ರೈನೇಜ್ದು ಏನೂ ಹಾಕಿಲ್ಲ, ಸುಮ್ಮನೆ ಮಣ್ಣಾಕಿ ಸ್ವಲ್ಪ ಲೆವೆಲ್ ಮಾಡಿದ್ದಾರೆ ರೋಡ್ ಥರ ಅಷ್ಟೇ ಮಣ್ಣಲ್ಲಿ. ನೋಡಿ ಇಷ್ಟೇ ನೋಡಿ ಇಲ್ಲಿ ಇನ್ನೂ ಕಾಮಗಾರಿ ಆಗಿರೋದು, ಇನ್ನೂ ಜಾಸ್ತಿ ಏನಾಗಿಲ್ಲ. ನೋಡಿ ವೀಕ್ಷಕರೇ, ಇದ್ರ ಬಗ್ಗೆ ನಿಮ್ಗೇನಾದರೂ ಅನಿಸಿಕೆ ಅಭಿಪ್ರಾಯ ಏನಾರು ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ. ನೀವು ಕ್ವಶನ್ ಕೇಳಿ, ನನಗೆ ಗೊತ್ತಿರೋಷ್ಟು ನಾನು ಆನ್ಸರ್ ಹೇಳ್ತೀನಿ. ಮತ್ತು ಹಾಗೆ ನಿಮಗೇನಾದರೂ ಹೆಚ್ಚಿನದಾಗಿ ಈ ಒಂದು ಕನ್ಸ್ಟ್ರಕ್ಷನ್ ಬಗ್ಗೆ ಗೊತ್ತಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ, ಏನೇನಾಗ್ತಿದೆ ಅಂತ ಹೇಳ್ಬಿಟ್ಟು. ನಾನು ಪ್ರತ್ಯಕ್ಷವಾಗಿ ಅಲ್ಲಿಲ್ಲ, ಅದಕ್ಕೋಸ್ಕರ ನಾನು ನನ್ನ ಫ್ರೆಂಡ್ಸು ವೀಡಿಯೋ ಮಾಡಿದರು, ಅದನ್ನು ತಗೊಂಡು ನಾನು ನೋಡಿದ ಮಾಡಿದ ವೀಡಿಯೋ ಪ್ರತ್ಯಕ್ಷವಾಗಿ ಇದನ್ನು ಕೂಡ ನಾನು ತಾಳೆ ಮಾಡಿ ನೋಡಿದರೆ ಯಾವುದು ಕೂಡ ಪ್ರಗತಿ ಇನ್ನೂ ಆಗಿಲ್ಲ, ಹೇಗಿದೆಯೋ ಹಾಗೇ ಇದೆ. ನೋಡಿ ನೀವು ನೋಡ್ತಿರ್ಬೋದು, ಇದು ಹೇಗೆ ಹಾಕಿದ್ರೋ ಹಾಗೇ ಇದೆ ಹಳಿಗಳು. ಸ್ಲೀಪರ್ಸ್ ನೋಡಿ, ನಾನಿದು ವೀಡಿಯೋ ಮಾಡಿದ್ದೆ ಆ್ಯಕ್ಚುಲಿ, ನೀವು ನೋಡ್ತಾ ಇರ್ಬೋದು ನೋಡಿ ಹೇಗಿದೆಯೋ ಹಾಗೇ ಇದೆ ಗುರು.
ಮತ್ತೆ ಮತ್ತೆ ಅದನ್ನೇ ತೋರಿಸ್ತೀನಂತ ಮತ್ತೆ ಬೇಜಾರಾಗ್ಬೇಡಿ. ಯಾಕಂತಂದರೆ ತಿಂಗಳುಗಳ ನಂತರ ಅಪ್ಡೇಟ್ ಮಾಡಬೇಕಲ್ವ, ಏನಾಗಿದೆ ಕಾಮಗಾರಿ ಅಂತ ಹೇಳ್ಬಿಟ್ಟು ಅದಕ್ಕೆ ಇದನ್ನು ಅಪ್ಡೇಟ್ ಮಾಡ್ತಾಯಿದ್ದೀನಿ. ಅಲ್ಲಲ್ಲಿ ಮಣ್ಣು ಎಲ್ಲ ತೆಗೆದ್ಬಿಟ್ಟಿದ್ದಾರೆ. ಬೈಕಲ್ಲಿ ಹೋಗ್ಬೇಕಾದ್ರೆ ಪಾಪ ಅವ್ರಿಗೆ ಗ್ರಿಪ್ ಸಿಗಲ್ಲ ಮೊಬೈಲಲ್ಲಿ ವೀಡಿಯೋ ಮಾಡಬೇಕಾದ್ರೆ. ನೋಡಿ, ಇವಾಗ ನಾವು ಬಂದ್ವಿ ಆನ್ಗೋಡು ಹತ್ರ. ಸೀದಾ ನೋಡಿ, ಇದು ಆನ್ಗೋಡು ರೈಲ್ವೆ ಸ್ಟೇಷನ್ನು. ಇನ್ನು ಕಾಮಗಾರಿ ಎಲ್ಲ ನಡೀತಾ ಇದೆ ನೋಡಿ. ಈ ಕಡೆಗೆಲ್ಲ ಮಣ್ಣೆಲ್ಲ ತೆಗ್ದಿದ್ದಾರೆ. ಇನ್ನೂ ಕೂಡ ತುಂಬಾ ವರ್ಕ್ ಇದೆ ಗುರು. ನೋಡಿ ಎಷ್ಟಂತಂದರೆ ಇನ್ನೂ ಕೂಡ ಇದು ಯಾವುದು ಕೂಡ ಇನ್ನೂ ಸರಿಯಾಗಿ ಆಗೇ ಇಲ್ಲ ಇದು. ಇನ್ನು ಎಷ್ಟು ತಿಂಗಳಾಯಿತು ನಾನು ತೆಗೆದು, ಆಲ್ರೆಡಿ ಒಂದು 5 ತಿಂಗಳಾಯಿತು. ನಿನ್ನೆ ನಾನು ಫಸ್ಟ್ ವೀಡಿಯೋ ಇದನ್ನೇ ಮಾಡಿದ್ದು ನಾನು. ಒಂದು 5 ತಿಂಗಳ ಮೇಲಾಯ್ತು ನೋಡಿ. ಇನ್ನು ಯಾವುದೂ ಸಹ ಕರೆಕ್ಟಾಗಿ ಆಗಿಲ್ಲ. ಅಂದರೆ ಆಗಿಲ್ಲ ಅಂತಂದರೆ ಆಗ್ತಾಯಿದೆ, ಅಂದರೆ ಬೇಗ ಕಾಮಗಾರಿ ಆಗ್ತಿಲ್ಲ ಅಷ್ಟೇ. ಕರೆಕ್ಟಾಗಿ ಆಗ್ತಿದೆ, ಕಾಮಗಾರಿ ಸ್ಪೀಡಾಗಿ ನಡೀತಿಲ್ಲ. ಸ್ಪೀಡಾಗಾದರೆ ಒಳ್ಳೆ ಚೆನ್ನಾಗಿರುತ್ತೆ, ಬಟ್ ಟೆಸ್ಟಿಂಗ್ ಅದೆಲ್ಲ ಇರುತ್ತೆ. ಬಟ್ ನಾನು ಕನ್ಸ್ಟ್ರಕ್ಷನ್ ಅಷ್ಟೊಂದು ಗೊತ್ತಿಲ್ಲ, ನಿಮ್ಗೆ ಗೊತ್ತಿದೆಯಲ್ಲ, ದಯವಿಟ್ಟು ಹೇಳಿ. ನಾನೇನಾದರೂ ತಪ್ಪೇನಾದರೂ ಈ ಕನ್ಸ್ಟ್ರಕ್ಷನ್ ಬಗ್ಗೆ ಮಾತಾಡಿದ್ರೆ ದಯವಿಟ್ಟು ಕ್ಷಮಿಸಿ. ಅದೇನಾದರೂ ಕರೆಕ್ಟ್ ಅಂತಂದರೆ ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ, ಈ ಥರ ಇದೆ ಅದಕ್ಕೋಸ್ಕರ ಈ ಥರ ಆಗ್ತಿದೆ ಅಂತ ಹೇಳ್ಬಿಟ್ಟು. ಆಯಿತಾ? ಈ ಥರ ನೋಡಿ, ಇಲ್ಲಿ ನೋಡಿ, ಇಲ್ಲಿವರೆಗೂ ಡ್ರೈನೇಜಿಂದ ಇದು ತೆಗೆದಿದ್ದಾರೆ. ಬಟ್ ಅಲ್ಲಿ ಇದಾಗಿ ಡ್ರೈನೇಜಿಂದ ಮಾಡಿಲ್ಲ, ಇದನ್ನು ತೆಗೆದು ಟ್ರೆಂಚ್ ತೆಗೆದಿದ್ದಾರೆ. ಸೈಡಲ್ಲಿ ಈ ಕಡೆ ಎಲ್ಲ ಕಬ್ಬಣಗಳು ಎಲ್ಲ ಇದೆ ನೋಡಿ. ಅದೇ ಡ್ರೈನೇಜಿಂದ ಎಲ್ಲ ಹಾಕ್ಬಿಟ್ಟು ಕಾಂಕ್ರೀಟ್ ಹಾಕಿ ಇದು ಮಾಡ್ತಾರೆ ನೋಡಿ ಈ ಕಡೆಗೆ ಲೆಫ್ಟ್ ಸೈಡಿಗೆ ನೋಡಿ. ಓಹೋ, ಅಂದರೆ ಬರದಿಂದ ಸಾಗ್ತಿದೆ ಅಂತ ಹೇಳ್ಬೋದು, ಬಟ್ ಅಂದರೆ ಸ್ಪೀಡಾಗಿ ಆಗ್ತಿಲ್ಲ ಅಷ್ಟೇ. ಮುಂದಿನ ವೀಡಿಯೋದಲ್ಲಿ ರೈಲ್ವೆ ಕನ್ಸ್ಟ್ರಕ್ಷನ್ ಬಗ್ಗೆ ಹೆಚ್ಚಿನದಾದ ಮಾಹಿತಿ ಕೊಡ್ತೀನಿ. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ತಿಳಿಸಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.